ಜೀವನದಲ್ಲಿ ಇಷ್ಟಾರ್ಥಗಳನ್ನು ಪಡೆದುಕೊಂಡು ಜೀವನದಲ್ಲಿ ಯಶಸ್ಸನ್ನು ಗಳಿಸೋದು ಅಂದರೆ ಏನು ಅರ್ಥ? ತುಂಬ ಹಣವನ್ನು ಸಂಪಾದನೆ ಮಾಡೋದು ಎಂಬುದೇ ಯಶಸ್ಸಾ? ಹೌದು, ಇವತ್ತಿನ ದಿವಸ ಎಲ್ಲರೂ ಹಾಗೆ ತಿಳಿದುಕೊಂಡಿದ್ದಾರೆ. ಆದರೆ ಇದು 100ಕ್ಕೆ 100 ಶುದ್ಧ ತಪ್ಪು. ಇಷ್ಟಾರ್ಥಗಳನ್ನು ಪಡೆದುಕೊಳ್ಳುವುದು ಎಂಬುದಕ್ಕೆ ಒಂದು ದೊಡ್ಡ ವ್ಯಾಖ್ಯಾನವಿದೆ. ಇದರ ಬಗ್ಗೆ ಇವತ್ತಿನ ದಿವಸ ಮಹತ್ವಪೂರ್ಣವಾದ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಒಂದು ಪುಟ್ಟ ಮಗು, ಅದರ ಯಶಸ್ಸೇನು? ಬೇಕು ಬೇಕಾದ ಆಟದ ಸಾಮಾನುಗಳನ್ನು ಸಂಪಾದನೆ ಮಾಡೋದು, ನೂರಾರು ಸುಂದರ ಡ್ರೆಸ್ಗಳನ್ನು ಪಡೆದುಕೊಳ್ಳೋದು, ತನ್ನ ಸೌಂದರ್ಯದಿಂದ ಎಲ್ಲ ಬಂಧುಗಳನ್ನು ಆಕರ್ಷಣೆ ಮಾಡೋದು, ತನ್ನ ಕೈಗೆ ನೂರಾರು ರೂಗಳನ್ನು ಪಡೆದುಕೊಳ್ಳೋದು, ಇದು ಆ ಮಗುವಿನ ಯಶಸ್ಸಾ? ಹಾಗೆ ನೀವು ಅಂದ್ಕೊಂಡಿದ್ರೆ ಇದು ಶುದ್ಧ ತಪ್ಪು. ಹಾಗಿದ್ರೆ ಮಗುವಿನ ಯಶಸ್ಸು ಅಂದ್ರೇನು? ತಂದೆ ತಾಯಿಗೆ ನಮಸ್ಕಾರ ಮಾಡೋದನ್ನು ಕಲಿಯೋದು, ದೇವರ ಸ್ತೋತ್ರಗಳನ್ನು ಕಲಿತುಕೊಳ್ಳೋದು, ದೇವರಿಗೆ ನಮಸ್ಕಾರ ಮಾಡೋದು, ಆರೋಗ್ಯಕ್ಕೆ ಉಪಯುಕ್ತವಾದ ಆಹಾರಗಳನ್ನು ಮಾತ್ರ ತಿನ್ನೋದು, ಇವುಗಳು ಆ ಮಗುವಿನ ಯಶಸ್ಸು. ಹಾಗೆ ಒಬ್ಬ ವಿದ್ಯಾರ್ಥಿಯ ಯಶಸ್ಸು ಅಂತಂದರೆ ಏನು? ಸಕಲ ಸೌಲಭ್ಯಗಳ ಜೊತೆಯಲ್ಲಿ ಯಾರಿಂದಲೂ ಅವಮಾನವನ್ನು ಹೊಂದದೆ ಅಧ್ಯಯನಕ್ಕೆ ಅವಕಾಶ ಸಿಗೋದು ಆ ವಿದ್ಯಾರ್ಥಿಯ ಯಶಸ್ಸು ಅಂತ ಅಂದ್ಕೊಂಡಿದ್ದೀರಾ? ಸೋಲು ಇಲ್ಲದಂತೆ ವಿದ್ಯಾರ್ಥಿಗಳ ಮಧ್ಯದಲ್ಲಿ ತನ್ನನ್ನು ಬಿಂಬಿಸಿಕೊಳ್ಳೋದು, ಎಲ್ಲರನ್ನೂ ತನ್ನ ಸ್ನೇಹಿತರನ್ನಾಗಿ ಮಾಡಿಕೊಳ್ಳೋದು, ಎಲ್ಲ ಅಧ್ಯಾಪಕರನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳೋದು, ಬೇಕು ಬೇಕಾದ ತಿಂಡಿಗಳನ್ನು ಪಡೆದುಕೊಳ್ಳೋದು ವಿದ್ಯಾರ್ಥಿಯ ಯಶಸ್ಸು ಅಂತ ನೀವು ಅಂದ್ಕೊಂಡಿದ್ರೆ ಇದು 100ಕ್ಕೆ 100 ತಪ್ಪು. ಹಾಗಿದ್ರೆ ವಿದ್ಯಾರ್ಥಿಯ ನಿಜವಾದ ಯಶಸ್ಸು ಅಂದರೆ ಏನು? ಎಲ್ಲ ಬಗೆಯ ಸೋಲುಗಳನ್ನು ಕಷ್ಟಗಳನ್ನು ಅನುಭವಿಸಿ ಹಿರಿಯರ ವಿಷಯದಲ್ಲಿ ಭಯ, ಗೌರವ, ಅವಮಾನ, ವೈಯಕ್ತಿಕ ಸುಖಗಳ ಅಸೌಕರ್ಯ ಇವುಗಳ ಜೊತೆಯಲ್ಲಿ ವಿದ್ಯೆಯನ್ನು ನಿರಂತರ ಪಡೆದುಕೊಳ್ಳುವ ಹಂಬಲ ಮನೋಭಾವ, ಅದಕ್ಕಾಗಿ ಸತತ ಪರಿಶ್ರಮ, ಸುಸಂಸ್ಕೃತ ಶ್ರೇಷ್ಠ ಗುರುಗಳ ಸಹವಾಸ ಹಾಗೂ ವಿದ್ಯೆಯ ಬಗ್ಗೆ ಅಪಾರ ಒಲವು, ವಿದ್ಯೆಯಲ್ಲಿ ಶರಣಾಗತಿ, ಇವುಗಳು ಆ ವಿದ್ಯಾರ್ಥಿಯ ಬಹುದೊಡ್ಡ ಯಶಸ್ಸು, ಮತ್ತೊಂದಲ್ಲ. ಒಬ್ಬ ರೋಗಿಗೆ ಯಶಸ್ಸು ಅಂದರೆ ಏನು? ರೋಗದ ಚಿಕಿತ್ಸೆಗೆ ವೈದ್ಯರು ಸಿಗೋದು ಯಶಸ್ಸ? LICಲಿ ದುಡ್ಡು ಸಿಗೋದು ಯಶಸ್ಸ? ಬೇಕಾದ ಹಣ ಬರೋದು ಯಶಸ್ಸ? ಆಸ್ಪತ್ರೆಯಲ್ಲಿ ಬೆಡ್ ಸಿಗೋದು ಯಶಸ್ಸ? ಸುತ್ತಮುತ್ತಲೂ ಬಂಧುಗಳು ಬಂದು ಉಪಚರಿಸುವುದು ಯಶಸ್ಸ? ಅಲ್ಲ, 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 ಇದ್ಯಾವುದೂ ಕೂಡ ರೋಗಿಯ ಯಶಸ್ಸಲ್ಲ.
ರೋಗದಿಂದ ಬಹುಬೇಗ ಗುಣೋನ್ಮುಖನಾಗಿ ಹೊರಗೆ ಬರುವುದೇ ರೋಗಿಯ ಯಶಸ್ಸು. ಹಾಗೆಯೇ ವಿವಾಹ ಆಗದವರಿಗೆ ಯಾವುದು ಯಶಸ್ಸು? ಕೇವಲ ಸಂಬಂಧ ಕೂಡಿ ಬರುವುದು ಯಶಸ್ಸ? ವಿವಾಹ ಆಗುವುದು ಯಶಸ್ಸ? ಅಥವಾ ಬೇಕಾದಷ್ಟು ರೂಪ, ಸೌಂದರ್ಯ, ಹಣ, ಕೆಲಸ, ಸಿಕ್ಕಾಪಟ್ಟೆ ಡಿಮ್ಯಾಂಡು, ಇವುಗಳು ವಿವಾಹ ಆಗದವನ ಯಶಸ್ಸು ಅಂತ ನೀವು ಅಂದುಕೊಂಡಿದ್ರೆ ಇದು ಶುದ್ಧ ತಪ್ಪು. ತನ್ನ ಮನಸ್ಸಿನ ಕಣಕಣಗಳನ್ನು ಅರ್ಥ ಮಾಡಿಕೊಂಡು ಜೀವನದ ಪ್ರತಿಯೊಂದು ಕಷ್ಟ ಸುಖಗಳ ಹೆಜ್ಜೆಯ ಜೊತೆ ಹೆಜ್ಜೆಯನ್ನು ಹಾಕುವಂತಹ ಉತ್ತಮ ಸಂಗಾತಿಯನ್ನು ಪಡೆದುಕೊಳ್ಳುವುದೇ ವಿವಾಹ ಆಗದವನಿಗೆ ಸಿಗಬಹುದಾದ ದೊಡ್ಡ ಇಷ್ಟಾರ್ಥ ಹಾಗೂ ಅದು ಅವನ ನೆಮ್ಮದಿಯ ಜೀವನದ ಯಶಸ್ಸು. ಕೆಲಸವಿಲ್ಲದವನಿಗೆ ಕೆಲಸ ಸಿಗೋದು ಯಶಸ್ಸು ಅಂತ ನೀವು ಅಂದುಕೊಂಡಿದ್ದೀರಾ? ಅಲ್ಲ, ಅಲ್ಲ, ಅಲ್ಲ. ಅಂತರಂಗದಲ್ಲಿ ಹಾಗೂ ಬಹಿರಂಗದಲ್ಲಿ ಎಲ್ಲ ರೀತಿಯ ಬೆಳವಣಿಗೆಗಳಿಂದ ಕೂಡಿದ ಸಾತ್ವಿಕ ಯಜಮಾನನು ಇರುವ, ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳದಂತಹ, ತನಗೆ ಸಾಕಾಗುವಷ್ಟು ಸಂಪತ್ತು ಸಿಗುವಂತಹ ಕೆಲಸವನ್ನು ಪಡೆದುಕೊಳ್ಳುವುದೇ ಕೆಲಸವಿಲ್ಲದವನಿಗೆ ದೊರಕಬಹುದಾದ ಇಷ್ಟಾರ್ಥ ಅಥವಾ ಯಶಸ್ಸು. ಮನೆ ಇಲ್ಲದವನು ಮನೆಯನ್ನು ಕಟ್ಟಿಸೋದು ಯಶಸ್ಸು ಅಂತ ನೀವು ಅಂದ್ಕೊಂಡಿದ್ರೆ ತಪ್ಪು. ಕಟ್ಟಿದ ಮನೆಯಲ್ಲಿ ವಾಸ ಮಾಡುವ ಸೌಭಾಗ್ಯ ಅವನಿಗೆ ಬರಬೇಕು. ಹಾಗೂ ಕಟ್ಟಿದ ಮನೆಯಲ್ಲಿ ಯಾವುದೇ ಅಪಘಾತಗಳು, ಅವಘಡಗಳು ಅವನಿಗೆ ಆಗಬಾರದು. ಮನೆಯನ್ನು ಮಾರಬೇಕು ಅನ್ನುವಂಥ ಬುದ್ಧಿ ಅವನಿಗೆ ಬರಬಾರದು. ಎಲ್ಲ ರೀತಿಯ ಸುಖ ಸಮೃದ್ಧಿಗಳ ಜೊತೆಯಲ್ಲಿ ಧರ್ಮಾಚರಣೆಗೆ ಹೆಚ್ಚಿನ ಅವಕಾಶ ಆ ಮನೆಯಲ್ಲಿ ಅವನಿಗೆ ಆಗಬೇಕು. ಇರುವ ತನಕ ಜಾಗಕ್ಕೆ, ಮನೆಗೆ ಯಾವುದೇ ಸಮಸ್ಯೆಗಳು ಉಂಟಾಗಬಾರದು. ಯಾವ ರೀತಿಯಲ್ಲಿಯೂ ಮೋಸವನ್ನು ಹೊಂದಿರಬಾರದು. ಅದು ಮನೆ ಕಟ್ಟುವವನ ನಿಜವಾದ ಯಶಸ್ಸು. ಹಾಗೆಯೇ ಸೈಟ್ ಮಾಡಿದವರಿಗೂ ಕೂಡ ಆ ಸೈಟ್ ಮೋಸ ಆಗದಂತೆ ಇನ್ನೂ ಹೆಚ್ಚಿನ ಶ್ರೀಮಂತಿಕೆಯನ್ನು ನೀಡುವಂತೆ ಇರಬೇಕು. ಹೀಗೆ ಕೆಲವು ಉದಾಹರಣೆಗಳನ್ನು ಮಾತ್ರ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಅಂತೆ ನಿಮ್ಮ ಅಪೇಕ್ಷೆ ಯಾವುದೇ ಆಗಿದ್ದರೂ ಅದು ಈಡೇರಿದ ಮೇಲೆ ನಿಮಗೆ ಯಾವ ಯಾವ ಸಮಸ್ಯೆಗಳು ಬರುತ್ತವೆ ಅಂಬೋದನ್ನು ಈಗಿಂದೀಗಲೇ ನೀವು ಕಲ್ಪನೆ ಮಾಡಿಕೊಳ್ಬೇಕು. ನನಗೆ ಈ ಒಂದು ಫಲ ಬೇಕು ಅಂತ ಮನಸ್ಸಿನಲ್ಲಿ ತುಂಬ ಹಂಬಲಿಕೆ ಇದೆ, ಆದರೆ ಅದು ಸಿಕ್ಕ ಮೇಲೆ ಏನೇನು ಸಮಸ್ಯೆ ಬರುತ್ತೆ ಅನ್ನೋದನ್ನು ಈಗಲೇ ನೀವು ಅದನ್ನು ಯೋಚನೆ ಮಾಡಿಟ್ಕೊಳ್ಬೇಕು. ಹಾಗಿದ್ದರೆ ಆ ಎಲ್ಲ ಸಮಸ್ಯೆಗಳಿಂದ ರಹಿತವಾದ ಫಲವನ್ನು ನೀವು ಗುರುರಾಯರ ಬಳಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. 100ಕ್ಕೆ 95% ಜನರು ಅವಸರ ಮಾಡ್ತಾರೆ, ಆ ಸಮಸ್ಯೆಗಳ ಬಗ್ಗೆ ಯೋಚನೆಯನ್ನೇ ಮಾಡಲ್ಲ. ಅದು ಸಿಕ್ಕರೆ ಸಾಕು, ಅದು ಸಿಕ್ಕರೆ ಸಾಕು ಅಂತ ಒದ್ದಾಡ್ತಾ ಇರ್ತಾರೆ. ಅದು ಸಿಕ್ಕ ಮೇಲೆ ಪಡಬಾರದ ದುಃಖವನ್ನು ಅನುಭವಿಸ್ತಾರೆ. ಪುನಃ ಸೇವೆಗೆ ಅವರು ಮುಂದಾಗ್ತಾರೆ.
ತುಂಬ ಬಾಯಾರಿಕೆ ಆಗಿದೆ, ನೀರಡಿಕೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಯಾವುದೋ ಒಂದು ನೀರನ್ನು ನೀವು ಹೋಗಿ ಕುಡಿದ್ರೆ, ಬ್ಯಾಕ್ಟೀರಿಯಾಗಳಿಂದ ಕೂಡಿರುವ ಕೆಟ್ಟ ನೀರನ್ನು ಕುಡಿದ್ರೆ ಏನಾಗುತ್ತೆ ನೀವೇ ಯೋಚನೆ ಮಾಡಿ. ಆ ಕ್ಷಣ ಬಾಯಾರಿಕೆ ಪರಿಹಾರ ಆಗುತ್ತೆ, ಹೌದು. ಮರುದಿವಸ ಕಾಮಾಲೆ ಮೊದಲಾದ ಉಲ್ಬಣ ಕಾಯಿಗಳಿಗೆ ಪಾತ್ರನಾಗಿ ಅವನು ಆಸ್ಪತ್ರೆಗೆ ಸೇರಿಕೊಳ್ಳೋದಿಲ್ವಾ? ಅದರಂತೆ ಆಗಿದೆ ನಮ್ಮ ಸ್ಥಿತಿಯೂ ಕೂಡ, ಹಾಗೆಯೇ ಆಗಿದೆ ಬಂಧುಗಳೇ, ಹಾಗೆಯೇ ಆಗಿದೆ. ಅದಕ್ಕೆ ನಾನು ಯಾವಾಗಲೂ ಹೇಳುವಂತಹ ಒಂದೇ ಒಂದು ಮಾತು ನೆನಪಿಟ್ಟುಕೊಳ್ಳಿ, ನಿಮ್ಮ ಗುರಿ ಸರಿ ಇರಬೇಕು, ಜೊತೆಯಲ್ಲಿರುವ ಗುರುವೂ ಕೂಡ ಸರಿ ಇರಬೇಕು. ನಿಮ್ಮ ಗುರಿಯಲ್ಲಿ ಪರಿಪೂರ್ಣತೆ ಇಲ್ಲದಿದ್ದರೆ ಹಾಗೂ ನೀವು ನಂಬಿದ ಗುರುವಿಗೆ ನಿಮ್ಮನ್ನು ಸಂಪೂರ್ಣವಾಗಿ ಉದ್ಧಾರ ಮಾಡಬೇಕು ಎಂಬ ಉದ್ದೇಶ ಇಲ್ಲದೇ ಇದ್ದರೆ ಯಾವಾಗಲೂ ಮೇಲೆ ಏಳಲು ಸಾಧ್ಯವಾಗದಂತೆ ಬೀಳುವುದು ನಿಶ್ಚಯ. ಇದು ಪುನಃ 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 ನಿಮಗೆ ಕೇಳಿಸ್ತಾ ಇರುವಂತಹ ದೊಡ್ಡ ಎಚ್ಚರಿಕೆಯ ಗಂಟೆ, ದೊಡ್ಡ ಎಚ್ಚರಿಕೆಯ ಗಂಟೆ. ಈ ಕೂಡಲೇ ನಿಮ್ಮ ಗುರಿಯನ್ನು ಸ್ಪಷ್ಟ ಮಾಡಿಕೊಳ್ಬೇಕು. ನೀವು ಮನೆ ತೆಗೆದುಕೊಳ್ಳೋದಿದ್ರೆ ಆ ಮನೆ ತೆಗೆದುಕೊಂಡ ಮೇಲೆ ಏನೇನು ಮೋಸಗಳು ಆಗುವ ಸಾಧ್ಯತೆ ಅನ್ನೋದನ್ನು ಈಗಲೇ ಚಿಂತನೆ ಮಾಡಬೇಕು. ಸಂಗಾತಿಯನ್ನು ಬಯಸೋದಿದ್ರೆ ಈಕೆಯಿಂದ ಅಥವಾ ಇವನಿಂದ ಏನೇನು ಸಮಸ್ಯೆಗಳಾಗುತ್ತೆ ಅನ್ನೋದನ್ನು ಈಗಲೇ ಯೋಚನೆ ಮಾಡಬೇಕು. ಆ ಎಲ್ಲ ಸಮಸ್ಯೆಗಳನ್ನು ಈಗಲೇ ಯೋಚನೆ ಮಾಡಿ ಆ ಸಮಸ್ಯೆಗಳಿಂದ ಮುಕ್ತವಾದ ಫಲವನ್ನು ನೀವು ಅಪೇಕ್ಷೆ ಪಡಬೇಕು. ಯಾವುದೇ ಸಮಸ್ಯೆಗಳಿಲ್ಲದ ಇಷ್ಟಾರ್ಥವನ್ನು ನಾನು ಈಗ ಮನಸ್ಸಿನಲ್ಲಿ ಸಿದ್ಧ ಮಾಡಿಕೊಂಡಿದ್ದೀನಿ. ಆ ಇಷ್ಟಾರ್ಥವನ್ನು ನಾನು ಚಿತ್ರ ರೂಪದಲ್ಲಿ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಅಚ್ಚೊತ್ತಿಕೊಂಡಿದ್ದೇನೆ. ಮುಂದೆ ಏನು ಮಾಡಬೇಕು ಎಂಬುವ ಪ್ರಶ್ನೆ ನಿಮಗೆ ಬಂದರೆ ಮುಂದೆ ನೀವು ಏನು ಮಾಡಬೇಕು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.
ಇವತ್ತಿನ ದಿವಸ ಮಧುಗಿರಿಯಿಂದ ಶಿವಕುಮಾರ್ ಅವರ ಪತ್ನಿಯಾದ ಶ್ರೀಮತಿ ಶಿವಮ್ಮ ಇವರು ಮಾತನಾಡ್ತಾರೆ. 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಅಷ್ಟಕ್ಕೆ ತೃಪ್ತಿಯನ್ನು ಕಾಣದೆ ಪುನಃ 1 ಲಕ್ಷ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದ ಸಂಕಲ್ಪವನ್ನು ಮಾಡಿದ್ದಾರೆ. ಯಾವತ್ತೂ ಕೂಡ ನಮ್ಮ ಸಾಧನೆಯಲ್ಲಿ ಯಾವಾಗ ನಾವು ತೃಪ್ತಿಯನ್ನು ಕಾಣಲ್ವೋ ಆಗ ಅದು ಹರಿಪ್ರೀತಿಯಾಗಿದೆ ಅಂತ ಅರ್ಥ, ಗುರುಗಳಿಗೆ ಆಗ ಸಂತೋಷ ಆಗಿದೆ ಅಂತ ಅರ್ಥ. ಯಾವಾಗ ಹಬ್ಬ ಅಂತೂ ಮುಗಿಸ್ದೆ ಅಂತ ಅಂದ್ಕೊಳ್ತೀವೋ ಆಗ ಸ್ವಲ್ಪ ಅನುಗ್ರಹ ಕಮ್ಮಿ ಆಗಿದೆ ಅಂತ ಅರ್ಥ. ಯಾಕೆ ಅಂತಂದರೆ ನಮಗೆ ಮುಗಿಸುವುದರಲ್ಲಷ್ಟೇ ತಾತ್ಪರ್ಯ ಇತ್ತು ಹೊರತು ಅದನ್ನು ಅಭಿವೃದ್ಧಿಪಡಿಸುವುದರಲ್ಲಿ ನಮಗೆ ತಾತ್ಪರ್ಯ ಇಲ್ಲ ಅಂತ ಅರ್ಥಾತ್ ಸಿದ್ಧ ಆಗುತ್ತೆ. ಹೀಗೆ ವಿಚಾರವನ್ನು ನಾವು ಮಾಡಿದಾಗ ಶ್ರೀಮತಿ ಶಿವಮ್ಮ ಇವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂದು ಬರೆದು ಈಗ ನಮ್ಮ ಮುಂದೆ ಮಾತನಾಡ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯ ಗುರುಗಳಾದ ವೆಂಕಟೇಶಾಚಾರ್ಯರಿಗೆ ನನ್ನ ವಂದನೆಗಳು.
ನಾನು ವೆಂಕಟೇಶಾಚಾರ್ಯರ ವಿಡಿಯೋಗಳನ್ನು ನೋಡುತ್ತಾ ಇರುವಾಗ ನಾನು ಕೂಡ ನಾಮಲೇಖನವನ್ನು ಮಾಡಬೇಕು ಎಂದುಕೊಂಡೆ. ಆದ್ದರಿಂದ ಪುಸ್ತಕಗಳನ್ನು ತರಿಸಿಕೊಂಡು ನಾಮಲೇಖನವನ್ನು ಬರೆಯಲು ಶುರು ಮಾಡಿದೆ. ಈಗ ಬರೆದು ಮುಗಿಸಿದ್ದೇನೆ. ಅದರಿಂದ ನಮಗೆ ತುಂಬ ಒಳ್ಳೆಯದು ಆಗಿದೆ. ಈಗ ಮತ್ತೆ 1,00,000 ಬಾರಿ ನಾಮಲೇಖನವನ್ನು ಮಾಡಬೇಕು ಎಂದುಕೊಂಡಿದ್ದೇನೆ. ಜೈ ಶ್ರೀರಾಮ್, ಜೈ ಹನುಮನ್, ಶ್ರೀ ರಾಘವೇಂದ್ರ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಶಿವಮ್ಮ ಇವರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಂಡು ಗುರುರಾಯರ ವಿಶೇಷ ಕೃಪೆಗೆ ಭಾಜನರಾಗಿದ್ದಾರೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶ್ರೀಮತಿ ಶಿವಮ್ಮ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಇವತ್ತಿನ ದಿವಸ ನಾವು ನೀಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪರಿಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ, ಇತೋಪ್ಯತಿಶಯವಾಗಿ ಅವರಿಂದ ಸಾಧನೆಯು ನಡೆಯಲಿ ಹಾಗೂ ಗುರುರಾಯರ ಸಂಪೂರ್ಣವಾದ ಪ್ರಸಾದವು ಇವರಿಗೆ ಲಭ್ಯವಾಗಲಿ. ನೀವು ಕೂಡ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೆಸೇಜ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.